ಕೈಲಾಸ ಪರ್ವತ ಹಿಂದೂ, ಬೌದ್ಧ ಹಾಗೂ ಜೈನ ಧರ್ಮಗಳಿಗೆ ಪವಿತ್ರ ಸ್ಥಾನ. ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಮಹಾದೇವ ಕೈಲಾಸ ಪರ್ವತದಲ್ಲಿ ನೆಲೆಸಿದ್ದಾರೆ. ಈ ಪರ್ವತ ಪ್ರಪಂಚದ ಎತ್ತರದ ಶಿಖರವಾದ ಮೌಂಟ್ ಎವರೆಸ್ಟ್ಗಿಂತ 2210 ಮೀಟರ್ಗಳಷ್ಟು ಚಿಕ್ಕದಾಗಿದೆ. ಪರ್ವತಾರೋಹಿಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಈ ಪರ್ವತವನ್ನು ಸಂಪೂರ್ಣವಾಗಿ ಹತ್ತೋದಕ್ಕೆ ಇದುವರೆಗೂ ಯಾರಿಗೂ ಸಾಧ್ಯವಾಗಿಲ್ಲ. ಇದನ್ನು ಈವರೆಗೂ ಹತ್ತಲು ಪ್ರಯತ್ನ ಪಟ್ಟವರು ಯಾವುದೋ ಒಂದು ಅಗೋಚರ ಶಕ್ತಿ ತಮ್ಮನ್ನು ತಡೆದಂತೆ ಭಾಸವಾಗುತ್ತೆ ಅಂತ ಹೇಳಿದ್ದಾರೆ. ರಷ್ಯಾದ ವಿಜ್ಞಾನಿ ಅರ್ನ್ಸ್ಟ್ ಮೊಲದಶೇವ್ 1999ರಲ್ಲಿ ಕೈಲಾಸ ಪರ್ವತ ಕುರಿತು ಸಂಶೋಧನೆಯನ್ನು ಮಾಡುತ್ತಾರೆ. ಈ ವಿಜ್ಞಾನಿಯ ಪ್ರಕಾರ ಕೈಲಾಸ ಪರ್ವತ ನೈಸರ್ಗಿಕವಾಗಿ ಬೆಳೆದದ್ದಲ್ಲ, ಇದನ್ನು ನಿರ್ಮಾಣ ಮಾಡಲಾಗಿದೆಯಂತೆ. ಹಾಗೆ ಇವರು ಈ ಪರ್ವತ ಒಳಗೆ ಟೊಳ್ಳಾಗಿರಬಹುದು ಹಾಗೂ ಪರ್ವತದ ಒಳಗೆ ಕಲ್ಲುಗಳು ಬೀಳುವ ಹಾಗೂ ಯಾರೋ ಮಾತನಾಡಿದಂತೆ ಪಿಸುಮಾತು ಕೇಳುವುದು ಅಂತ ಕೂಡ ಇವರು ತಮ್ಮ ಸಂಶೋಧನೆಯಲ್ಲಿ ಉಲ್ಲೇಖಿಸಿದ್ದಾರೆ. ಈ ಪರ್ವತದ ಸುತ್ತ ಒಂದು ಪಾಸಿಟಿವ್ ಎನರ್ಜಿ ಇದೆ ಎಂಬುದು ಇವರ ವಾದ. ಇಂತಹ ಪರ್ವತವನ್ನು ಟಿಬೆಟ್ ಮೂಲದ ಸನ್ಯಾಸಿ ಹಾಗೂ ತಾಂತ್ರಿಕನಾದಂಥ ಮಿಲೆರಿಪ ಎನ್ನುವ ವ್ಯಕ್ತಿ ಹತ್ತಿ ಇಳಿದಿದ್ದ ಎಂಬುದು ಇತಿಹಾಸ ಹೇಳುತ್ತೆ. ವಿಜ್ಞಾನದ ಊಹೆಗೂ ಸಿಗದ ಈ ಪರ್ವತ ಒಂದು ನಿಗೂಢವೇ ಸರಿ. ಈ ಪರ್ವತವನ್ನ ಹತ್ತಿರದಿಂದ ನೋಡ ಬಯಸುವುದು ನನ್ನಂಥ ಎಷ್ಟೋ ಶಿವ ಭಕ್ತರ ಒಂದು ಜೀವನದ ಕನಸು. ಹಾಗಾದ್ರೆ ಈ ಮಿಲರೇಪ ಯಾರು, ಅವನು ಏನಾಗಿದ್ದ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.